ನಮಸ್ಕಾರ ವಿದ್ಯಾರ್ಥಿಗಳೇ, Kannada Excellence Academy YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಈ ವಿಡಿಯೋದಲ್ಲಿ 7ನೇ ತರಗತಿಯ ಎರಡನೆಯ ಪಾಠ ಅನ್ನದಾನ ರಚನೆ ಮಾಡಿರುವಂತಹ ಕೃತಿಕಾರರು ಚಂದ್ರಶೇಖರ ಕಂಬಾರ. ಪಾಠವನ್ನು ಓದುವುದರ ಮೂಲಕ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಇದೊಂದು ಕತೆ ಆಗಿದೆ ಮಕ್ಕಳೇ, ಗಮನಿಸಿ. ಕತೆ ಎಂದರೆ ಯಾರಿಗೆ ತಾನೇ ಇಷ್ಟ ಆಗುವುದಿಲ್ಲ? ಅದರಲ್ಲೂ ಮಕ್ಕಳಿಗಂತೂ ಕತೆ ಎಂದರೆ ತುಂಬ ಇಷ್ಟ. ನಮ್ಮ ಹಿರಿಯರು ಹೇಳುವಂತಹ ಕತೆಗಳನ್ನು ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಬೆಳೆಸುತ್ತವೆ. ನಮ್ಮ ಹಿರಿಯರು ಹೇಳುವ ಕತೆಗಳಲ್ಲಿ ಸಂಸ್ಕಾರ ಮೌಲ್ಯಗಳು ತುಂಬಿದ್ದು ಅವುಗಳು ಮಕ್ಕಳಲ್ಲಿ ಬೆಳೆಯುತ್ತವೆ. ಇಂದು ಹಸಿವಿನಿಂದ ಲಕ್ಷಾಂತರ ಜನ ಸಾಯುತ್ತಿದ್ದಾರೆ. ಇನ್ನೊಂದು ಕಡೆ ಅನ್ನವನ್ನು ಚೆಲ್ಲಿ ಶ್ರೀಮಂತಿಕೆಯಿಂದ ಮೆರೆಯುವ ಜನರು ಕೂಡ ಇದ್ದಾರೆ. ಅನ್ನದಾನದ ಮಹತ್ವವನ್ನು ಕುರಿತು ಹೇಳುವಂತಹ ಈ ಪದ್ಯ, ಹಸಿದವರಿಗೆ ತನ್ನಲ್ಲಿರುವ ಅನ್ನವನ್ನು ನೀಡಬೇಕು, ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಮತ್ತೊಂದಿಲ್ಲ ಎನ್ನುವಂತಹ ನೀತಿಯನ್ನು ನಮಗೆ ತಿಳಿಸಿಕೊಡುತ್ತದೆ. ಈ ರೀತಿಯ ಮನೋಭಾವವನ್ನು ಎಲ್ಲರೂ ಕೂಡ ಬೆಳೆಸಿಕೊಳ್ಳಬೇಕು ಎಂಬುದು ಪ್ರಸ್ತುತ ಪಾಠದಲ್ಲಿ ಅನ್ನದಾನದ ಮಹತ್ವವನ್ನು ಜಾನಪದ ಶೈಲಿಯ ಕಥೆಯ ಮೂಲಕ ಮನೋಜ್ಞವಾಗಿ ಕಟ್ಟಿಕೊಡಲಾಗಿದೆ. ಇದೊಂದು ಜನಪದ ಕಥೆಯ ಶೈಲಿಯಲ್ಲಿ ಈ ಒಂದು ಗದ್ಯಪಾಠವನ್ನು ಕಟ್ಟಿಕೊಡಲಾಗಿದೆ. ಜನಪದ ಕಥೆಯ ರೂಪ ಅಂದರೆ ಏನು? ಜನಪದ ಕಥೆಯ ರೂಪ ಎಂದರೆ ಇದಕ್ಕೆ ಲಿಖಿತ ಆಧಾರಗಳು ಇಲ್ಲ, ಅಂದರೆ ಬರೆದಿರುವಂತಹದ್ದಲ್ಲ. ಇದನ್ನು ಪಾರಂಪರಿಕವಾಗಿ ಒಬ್ಬರಿಂದ ಮತ್ತೊಬ್ಬರಿಗೆ ಸಾಗವಣೆ ಆಗುತ್ತಾ ಬಂದಿರುವಂತಹ ಕಥೆಯ ರೂಪದ ಒಂದು ಶೈಲಿಯಾಗಿದೆ. ಹಾಗಾದರೆ ಪಾಠವನ್ನು ರಚನೆ ಮಾಡಿರುವಂತಹ ಚಂದ್ರಶೇಖರ ಕಂಬಾರರ ಬಗ್ಗೆ ತಿಳಿದುಕೊಳ್ಳೋಣ. ಚಂದ್ರಶೇಖರ ಕಂಬಾರರು ಕನ್ನಡದ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರು. ಹಾಗೆಯೇ ಕನ್ನಡಕ್ಕೆ ಹಲವಾರು ಪ್ರಶಸ್ತಿಗಳನ್ನು ತಂದುಕೊಟ್ಟವರಲ್ಲಿ ಚಂದ್ರಶೇಖರ ಕಂಬಾರರು ಕೂಡ ಒಬ್ಬರು. ಇವರು 1937ರಲ್ಲಿ ಬೆಳಗಾವಿ ಜಿಲ್ಲೆಯ ಗೋಡಗೇರಿ ಗ್ರಾಮದಲ್ಲಿ ಜನನ ಆದರು. ಇವರು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದರು. ಕವಿ, ಜನಪದ ವಿದ್ವಾಂಸ, ನಾಟಕಕಾರ, ಕಾದಂಬರಿಕಾರರಾಗಿ ಕನ್ನಡ ಸಾಹಿತ್ಯ ಕ್ಷೇತ್ರವನ್ನು ಶ್ರೀಮಂತಗೊಳಿಸಿದ್ದಾರೆ ಚಂದ್ರಶೇಖರ ಕಂಬಾರರು. ಇವರ ಪ್ರಮುಖ ಕೃತಿಗಳು ಎಂದರೆ ಹೇಳತೇನ ಕೇಳ, ಬೆಳ್ಳಿ ಮೀನು, ತಕರಾರಿನವರು, ಚಕೋರಿ, ಋಷ್ಯಶೃಂಗ, ಕಾಡು ಕುದುರೆ, ಸಿರಿಸಂಪಿಗೆ, ಹುಲಿಯ ನೆರಳು, ಮಹಾಮಾಯಿ, ಆಲಿಬಾಬಾ ಮತ್ತು 40 ಕಳ್ಳರು, ಜೋಕುಮಾರ ಸ್ವಾಮಿ ಮುಂತಾದ ಕೃತಿಗಳನ್ನು ಕೂಡ ರಚನೆ ಮಾಡಿದ್ದಾರೆ ಯಾರು? ಚಂದ್ರಶೇಖರ ಕಂಬಾರರು. ಈ ಕೃತಿಗಳಲ್ಲಿ ನೀವು ಯಾವುದಾದರೂ ಕೃತಿಯನ್ನು ಓದಿ, ಆಗ ನಿಮಗೆ ಮತ್ತಷ್ಟು ಪುಸ್ತಕಗಳನ್ನು ಓದುವಂತಹ ಆಸಕ್ತಿ ಕೂಡ ಬೆಳೆಯುತ್ತದೆ, ಸಾಹಿತ್ಯದ ಒಂದು ಅಭಿರುಚಿ ಕೂಡ ಬೆಳೆಯುತ್ತದೆ. ಇವರಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಕಮಲಾದೇವಿ ಚಟ್ಟೋಪಾಧ್ಯಾಯ ಮತ್ತು ಕೇರಳದ ಕುಮಾರ ಆಸನ್ ಪ್ರಶಸ್ತಿ ಕೂಡ ಬಂದಿದೆ. ಇವರು ಕನ್ನಡದ ಅತ್ಯಂತ ಪ್ರಸಿದ್ಧ ಕವಿ ಚಂದ್ರಶೇಖರ ಕಂಬಾರರು. ಅವರ ಚಿತ್ರವನ್ನು ಕೂಡ ನಾವಿಲ್ಲಿ ಕಾಣಬಹುದು. ಇನ್ನು ಬನ್ನಿ ಪಾಠವನ್ನು ನೋಡೋಣ. ಅನ್ನದ ಮಹತ್ವವನ್ನು ಸಾರುವಂತಹ ಜಾನಪದ ಶೈಲಿಯ ಒಂದು ಕತೆ ಇದಾಗಿದೆ. ರಚನೆ ಮಾಡಿರುವಂತಹ ಕೃತಿಕಾರರು ಯಾರು? ಚಂದ್ರಶೇಖರ ಕಂಬಾರರು. ಒಂದೂರಿನಲ್ಲಿ ತಾಯಿ ಮಗ ಇಬ್ಬರು ಇದ್ದರು. ತಾಯಿ ಮಗ ಇದ್ದರು. ತಾಯಿ ಅವರಿವರ ಮನೆಯ ಕಸ ಮುಸುರೆ ತೊಳೆದು ತಂದಿದ್ದರಲ್ಲಿ ಮನೆಗೆ ಬಂದವರಿಗೆ ದಾನ ಮಾಡಿ ಉಳಿದಿದ್ದನ್ನು ಇಬ್ಬರೂ ಕೂಡ ತಿಂತಾಯಿದ್ರು. ಅಂದರೆ ಗಮನಿಸಿ, ಒಂದೂರಿನಲ್ಲಿ ತಾಯಿ ಮತ್ತು ಮಗ ಇಬ್ಬರು ವಾಸ ಮಾಡ್ತಾ ಇರ್ತಾರೆ. ತಾಯಿ ಅವರಿವರ ಮನೆಯ ಕೆಲಸವನ್ನ ಮಾಡಿ ಕಸ ಮುಸುರೆಯನ್ನು ತೊಳೆದು ತಂದಿದ್ದರಲ್ಲಿ, ತಾನು ಸಂಪಾದನೆ ಮಾಡಿದ್ದರಲ್ಲಿ ಮನೆಗೆ ಬಂದವರಿಗೆ ದಾನವನ್ನ ಮಾಡಿ ಉಳಿದದ್ದನ್ನು ತಾಯಿ ಮಗು ತಿನ್ನುತ್ತಿದ್ದರು. ಒಂದೊಂದು ದಿನ ಬಹಳ ಮಂದಿ ಭಿಕ್ಷೆಗೆ ಬಂದರೆ ಮಗನಿಗಷ್ಟು ಇಟ್ಟು ತನ್ನ ಪಾಲಿನ ಅನ್ನವನ್ನು ಕೂಡ ದಾನ ಮಾಡ್ತಾ ಇದ್ರು ಯಾರು? ತಾಯಿ. ಮಗ ಹೀಗೆ ಬೆಳೆದು ದೊಡ್ಡವನಾದ. ಹೀಗೆ ತಾಯಿ ಅವನನ್ನು ತುಂಬ ಪ್ರೀತಿಯಿಂದ ಬಂದದರಲ್ಲಿ ಅವನನ್ನು ಸಂತೋಷವಾಗಿ ನೋಡ್ಕೊಳ್ತಾ ಇದ್ಲು. ಅವನು ಬೆಳೆದು ದೊಡ್ಡವನಾದ, ವಯಸ್ಸಿಗೆ ಬಂದ. ತಾಯಿ ಬರೇ ಅನ್ನದಾನವೊಂದನ್ನು ಬಿಟ್ಟಿದ್ದರೆ ಅವರು ದೊಡ್ಡ ಶ್ರೀಮಂತರಾಗಬೇಕಿತ್ತು. ಆದರೆ ಆಗಲಿಲ್ಲ. ತಾಯಿ ಹೀಗೇಕೆ ಮಾಡುತ್ತಿರಬಹುದೆಂದು ಮಗನಿಗೆ ಯೋಚನೆಯಾಯಿತು. ಒಂದು ದಿನ ಮಗ ತಾಯಿಯನ್ನ ಕೇಳಿಯೇ ಬಿಡ್ತಾನೆ. ಅಂದರೆ ತಾಯಿ ತನಗೆ ಬಂದದ್ದರಲ್ಲಿ ಅನ್ನದಾನವನ್ನು ಬಿಟ್ಟಿದ್ದರೆ, ತನ್ನ ಸಂಪಾದನೆಯಲ್ಲಿ ಅನ್ನದಾನ ಮಾಡುವುದನ್ನು ಬಿಟ್ಟಿದ್ದರೆ ಅವರು ದೊಡ್ಡ ಶ್ರೀಮಂತರಾಗಬೇಕಿತ್ತು. ಆದರೆ ಹಾಗೆ ಆಗಲಿಲ್ಲ. ಆಗ ಆ ಹುಡುಗನಿಗೆ ತಾಯಿ ಈಗೇಕೆ ಮಾಡುತ್ತಿರಬಹುದು ಎಂದು ಯೋಚನೆ ಬರುತ್ತೆ. ತಾಯಿ ಇದೇಕೆ ಹೀಗೆ ಅನ್ನದಾನ ಮಾಡುತ್ತೀ? ಒಂದೊಂದು ದಿನ ನೀನೇ ಉಪವಾಸವಿದ್ದು ಬೇರೆಯವರಿಗೆ ಅನ್ನದಾನ ಮಾಡ್ತಿ. ಅನ್ನದಾನವೊಂದನ್ನು ಬಿಟ್ಟಿದ್ದರೆ ನಾವು ಎಷ್ಟೊಂದು ಶ್ರೀಮಂತರಾಗಿರುತ್ತಿದ್ದೆವು. ಅದೇನು ಅನ್ನದಾನದ ಮಹತ್ವ ಹೇಳು ಎಂದು ತಾಯಿಯನ್ನ ಕೇಳ್ತಾಳೆ.
ಒಂದು ದಿನ ತನ್ನ ತಾಯಿಯನ್ನ ಕೇಳ್ತಾನೆ, ಇದೇಕೆ ನೀವು ಇಷ್ಟೊಂದು ಹೀಗೆ ರೀತಿಯಾಗಿ ಅನ್ನದಾನವನ್ನು ಮಾಡ್ತೀರಾ? ಒಂದೊಂದು ದಿನ ನೀವು ತಿನ್ನದೇ ಇದ್ದರೂ ಕೂಡ, ನೀವು ಉಪವಾಸವಿದ್ದರೂ ಕೂಡ ಬೇರೆಯವರಿಗೆ ಮಾತ್ರ ಅನ್ನದಾನ ಮಾಡುವುದನ್ನು ಮಾತ್ರ ನೀವು ಬಿಡುವುದಿಲ್ಲ, ಅನ್ನದಾನ ಮಾಡ್ತೀರಿ. ಅನ್ನದಾನ ಒಂದನ್ನು ಬಿಟ್ಟಿದ್ರೆ ನಾವು ಇನ್ನೂ ಶ್ರೀಮಂತರಾಗಬಹುದಾಗಿತ್ತು. ಅದೇನು ನೀವು ಅನ್ನದಾನ ಮಾಡ್ತೀರಾ, ಅದರ ಮಹತ್ವ ಏನು ಅಂತ ತಾಯಿಯನ್ನ ಕೇಳಿಯೇ ಬಿಡ್ತಾನೆ. ಅದಕ್ಕೆ ತಾಯಿ ಹೇಳ್ತಾಳೆ, ಮಗು, ದಾನಗಳಲ್ಲಿ ಅನ್ನದಾನವೇ ಶ್ರೇಷ್ಠ, ಹೆಚ್ಚಿನದು. ಬಡತನ ಶ್ರೀಮಂತಿಕೆ ಕೊನೆ ತನಕ ಇರುವುದಿಲ್ಲ, ಆದರೆ ಅನ್ನದಾನದ ಪುಣ್ಯ ಕೊನೆ ತನಕ ಇರುವಂತಹದ್ದು ಎಂದಳು. ಅಂದರೆ ನಾವು ದಾನ ಮಾಡುವಂತಹದ್ದು ಹೆಚ್ಚಿನದು. ಯಾವ ರೀತಿ ಅಂದರೆ ಬಡತನ ಶ್ರೀತನ ಎಂತಕ್ಕಂತಹದ್ದು ಇಲ್ಲಿ ಬರುವುದಿಲ್ಲ, ಆದರೆ ಅನ್ನದಾನದ ಪುಣ್ಯ ಮಾತ್ರ ಕೊನೆ ತನಕ ಇರುವಂತಹದ್ದು ಎನ್ನುವಂತಹ ಮಾತನ್ನ ತಾಯಿ ತನ್ನ ಮಗನಿಗೆ ಹೇಳ್ತಾಳೆ. ಆಗ ಮಗು, ದಾನಗಳಲ್ಲಿ ಅನ್ನದಾನವೇ ಹೆಚ್ಚಿನದು ಎಂತಕ್ಕಂತಹ ಮಾತನ್ನ ಹೇಳಿದಾಗ ಆ ಪುಣ್ಯ ಯಾವುದು ಎಂದು ಮಗ ಪ್ರಶ್ನೆ ಮಾಡ್ತಾನೆ ತನ್ನ ತಾಯಿಗೆ. ಅದನ್ನು ಹೇಳುವುದು ನಮ್ಮಂಥ ನರ ಮನುಷ್ಯರಿಂದ ಹೇಗೆ ಆಗುತ್ತೆ? ಅದು ಶಿವನಿಗೆ ಗೊತ್ತು, ಅವನನ್ನೇ ಹೋಗಿ ಕೇಳು ಎಂದು ತಾಯಿ ಹೇಳಿದಳು. ಆಗ ಸರಿ, ಅದರಂತೆ ಮಗ ತಾಯಿಯ ಅಪ್ಪಣೆ ಪಡೆದುಕೊಂಡು ಶಿವನ ಬಳಿಗೆ ಹೊರಟ. ತಾಯಿಯ ಒಂದು ಅಪ್ಪಣೆಯನ್ನು ಪಡೆದು ತಾಯಿಯನ್ನು ಕೇಳ್ತಾನೆ, ನಾನು ಶಿವನನ್ನು ನೋಡಬೇಕು, ಅವನ ಬಳಿಗೆ ನಾನು ಹೋಗಬೇಕು, ನಾನು ಅವನನ್ನು ಕೇಳಬೇಕು ಅಂತ. ಆಗ ತಾಯಿಯ ಅಪ್ಪಣೆಯನ್ನು ಪಡೆದು ತಾಯಿ ಹೋಗಬಹುದು ಅಂತ ಮಾತನ್ನು ಕೊಟ್ಟಾಗ ಅವನು ಶಿವನನ್ನು ಹುಡುಕುತ್ತಾ ಅವನ ಬಳಿಗೆ ಹೊರಟ. ಹೋಗುತ್ತಾ ಹೋಗುತ್ತಾ ದೊಡ್ಡದೊಂದು ಅಡವಿ ಬಂತು. ಅಲ್ಲಿ ಗಿಡ ಮರ ದಟ್ಟವಾಗಿ ಬೆಳೆದಿದ್ದವು. ಇವನು ಬೆಟ್ಟ ಹತ್ತಿ ಇಳಿಯುವಷ್ಟರಲ್ಲಿ ಸಂಜೆಯಾಯಿತು. ಮುಂದೆ ಏನು ಮಾಡಬೇಕೆಂದು ಹೊಳೆಯದಾಯಿತು ಆ ಹುಡುಗನಿಗೆ. ಇಲ್ಲಿ ನೋಡ್ತಾ ಇದ್ವಿ, ಆ ಹುಡುಗ ಶಿವನನ್ನು ಹುಡುಕುತ್ತಾ ಹೊರಟ. ಹೋಗುತ್ತಾ ಹೋಗುತ್ತಾ ದೊಡ್ಡದಾದಂತಹ ಒಂದು ಅಡವಿಯನ್ನ ಸೇರಿದ ಯಾರು ಹುಡುಗ. ಅಲ್ಲಿ ತುಂಬಾನೇ ಗಿಡ ಮರಗಳು ದಟ್ಟವಾಗಿ ಬೆಳೆದಿದ್ವು. ಇವನು ಬೆಟ್ಟ ಹತ್ತಿ ಇಳಿಯುವಷ್ಟರಲ್ಲಿ ಸಂಜೆ ಆಗಿತ್ತು. ಮುಂದೆ ಏನು ಮಾಡಬೇಕೆಂದು ಅವನಿಗೆ ಹೊಳೆಯದಾಯಿತು. ಆಗ ಅಲ್ಲಿಗೊಬ್ಬ ಬೇಡ ಬಂದ. ಈ ಹುಡುಗನನ್ನ ನೋಡಿ ಅವನಿಗೆ ಕರುಣೆ ಬಂತು. ಹೀಗೆ ಬಿಟ್ಟರೆ ಹುಡುಗ ಹುಲಿ ಸಿಂಹಗಳ ಬಾಯಿಗೆ ಬೀಳುತ್ತಾನೆ ಎಂದುಕೊಂಡ. ಏ ಹುಡುಗ, ಸಂಜೆ ಸಮಯದಲ್ಲಿ ಹೀಗೆ ಕಾಡಿನಲ್ಲಿ ಅಡ್ಡಾಡಿದರೆ ಏನು ಗತಿಯಾದೀತು? ಇದು ಹುಲಿ ಸಿಂಹಗಳಿರುವ ಸ್ಥಳ. ಇಂದು ರಾತ್ರಿ ನಮ್ಮ ಗುಡಿಸಿಲಲ್ಲಿದ್ದು ನಾಳೆ ಓದಿಯಂತೆ ಬಾ ಎಂದು ಹುಡುಗನಿಗೂ ಅಂದ. ಹುಡುಗನಿಗೂ ಅಷ್ಟೇ ಬೇಕಾಗಿತ್ತು. ಬೇಡನೊಂದಿಗೆ ಹೋದ.
ಹೀಗೆ ಅವನು ಕಾಡಿನಲ್ಲಿ ಹೋಗಬೇಕಾದ್ರೆ ಆ ಕಾಡಿನಲ್ಲಿ ತುಂಬ ಹುಲಿ ಸಿಂಹಗಳು ಇರ್ತವೆ. ಆ ಹುಡುಗನನ್ನು ನೋಡಿದಂತಹ ಬೇಡನೊಬ್ಬ ಅವನನ್ನು ಕರುಣೆಯಿಂದ ತನ್ನ ಮನೆಗೆ ಕರೀತಾನೆ. ಸಂಜೆ ಆಗ್ತಾ ಇದೆ, ಈ ಕಾಡಿನಲ್ಲಿ ನೀನು ಅಡ್ಡಾಡಿದರೆ ಪ್ರಾಣಿಗಳು ನಿನ್ನನ್ನು ತಿಂದು ಬಿಡುತ್ತವೆ. ಹುಲಿ ಸಿಂಹಗಳು ಇರತಕ್ಕಂತಹ ಸ್ಥಳ ಇದು. ಈ ದಿನ ರಾತ್ರಿ ನೀನು ನಮ್ಮ ಗುಡಿಸಲಿನಲ್ಲಿಯೇ ಇದ್ದು ನಾಳೆ ನೀನು ಹೋದರೆ ಆಗುತ್ತೆ ಬಾ ಎಂದು ಕರೀತಾನೆ. ಆಗ ಅಷ್ಟಕ್ಕೆ ಕಾಯುತ್ತಿದ್ದಂತಹ ಹುಡುಗ ಸರಿ ಎಂದು ಬೇಡನೊಂದಿಗೆ ಹೊರಡ್ತಾನೆ. ಆನಂತರ ಗುಡಿಸಲಿಗೆ ಹೋಗಿ ಬೇಡ ಹೆಂಡತಿಗೆ ಹೇಳಿದ, ಆತ ಕಾಡಿನಲ್ಲಿ ಅಲೆದಾಡುತ್ತಿದ್ದ, ನಾನೇ ಕರೆ ತಂದೆ, ಇಂದಿದ್ದು ನಾಳೆ ಹೋಗುತ್ತಾನೆ, ಹಸಿದಿದ್ದಾನೆ, ಹಣ್ಣು ಹಾಲು ಕೊಡು. ಅವಳು, ಅದೆಲ್ಲ ನನ್ನಿಂದ ಆಗದು, ಬೇಕಿದ್ದರೆ ನಿನ್ನ ಪಾಲಿನ ಹಣ್ಣು ಹಾಲು ಕೊಡು, ಇಲ್ಲದಿದ್ದರೆ ಬಿಡು ಎಂದಳು. ಬೇಡ ತನ್ನ ಪಾಲಿನ ಹಣ್ಣು ಹಾಲು ಕೊಟ್ಟ. ಹುಡುಗ ದಣದಿದ್ದೀಯಪ್ಪ, ಮಲಗು ಎಂದು ಕರುಣೆಯಿಂದ ಹುಡುಗನ ಕಾಲು ತಿಕ್ಕಿದ. ಹಾಸಿಗೆ ಹಾಸಿ ಮಲಗಿಸಿದ. ತನಗೆ ಮಲಗಲು ಸ್ಥಳ ಇರದಿದ್ದರಿಂದ ಬಾಗಿಲ ಹೊರಗೆ ಕಾಲು ಚಾಚಿ ಒಳಗೆ ತಲೆಯಿಟ್ಟು ಬಾಗಿಲು ತೆರೆದೇ ಮಲಗಿದ. ಆದರೆ ರಾತ್ರಿ ಹುಲಿ ಬಂದು ಹೊರಗರ್ಧ ಒಳಗರ್ಧ ಮಲಗಿದ್ದ ಬೇಡನನ್ನು ಕೊಂದು ತಿಂದು ಹಾಕಿತು. ರಕ್ತದ ರುಚಿ ಹತ್ತಿ ಒಳಗೆ ಹೋಗಿ ಅವನ ಹೆಂಡತಿಯನ್ನೂ ತಿಂದು ಹಾಕಿತು. ಹೊಟ್ಟೆ ತುಂಬಿದ ಹುಲಿ ಆ ಹುಡುಗನನ್ನ ನೋಡದೆ ಹಾಗೇ ಹೋಯಿತು. ಮುಂಜಾನೆ ಇವನೆದ್ದು ನೋಡಿದರೆ ಇಬ್ಬರ ಎಲುಬುಗಳನ್ನು ಬಿಟ್ಟು ಬೇರೇನೂ ಇರಲಿಲ್ಲ. ಪಾಪ ಬಹಳ ಅನ್ಯಾಯವಾಯಿತೆಂದು ಹಳಹಳಿಸಿ ಮತ್ತೆ ಪ್ರಯಾಣ ಮಾಡಿದ. ಅಂದರೆ ಗುಡಿಸಲಿಗೆ ಹೋದಂತಹ ಆ ಹುಡುಗನಿಗೆ ಆ ಬೇಡ ಉಪಚಾರವನ್ನು ಮಾಡ್ತಾನೆ. ತನಗೆ ಕಾಡಿನಲ್ಲಿ ಅಲೆದು ಅಲೆದು ಸುಸ್ತಾಗಿದೆ ಎನ್ನುವಂತಹ ವಿಷಯವನ್ನು ತಿಳಿದು ತನ್ನ ಹೆಂಡತಿಗೆ ಹಣ್ಣು ಹಾಲು ಕೊಡು ಅಂತ ಹೇಳ್ತಾನೆ. ಆಗ ಹೆಂಡತಿ, ಅದೆಲ್ಲ ನನ್ನಿಂದ ಸಾಧ್ಯ ಇಲ್ಲ, ಬೇಕಿದ್ರೆ ನಿಮ್ಮ ಪಾಲಿನ ಹಣ್ಣು ಹಾಲನ್ನು ಆ ಹುಡುಗನಿಗೆ ಕೊಟ್ಟು ಬಿಡಿ ಎಂದಾಗ ಬೇಡ ತನ್ನ ಪಾಲಿನ ಹಾಲು ಮತ್ತು ಹಣ್ಣನ್ನು ಆ ಹುಡುಗನಿಗೆ ಕೊಡ್ತಾನೆ. ದಣದಿದೆಯಪ್ಪ ಅಂತ ಹೇಳಿ ಕರುಣೆಯಿಂದ ಅವನ ಕಾಲನ್ನು ಕೂಡ ತಿಕ್ಕುತ್ತಾನೆ. ಹಾಸಿಗೆಯನ್ನು ಹಾಸಿ ಮಲಗಿಸ್ತಾನೆ. ತನಗೆ ಮಲಗಲು ಸ್ಥಳ ಇಲ್ಲದೇ ಇದ್ದದ್ದರಿಂದ ಬಾಗಿಲ ಬಳಿ ಬಾಗಿಲಿಂದ ಹೊರಗೆ ಅರ್ಧ, ಬಾಗಿಲಿನ ಒಳಗೆ ಅರ್ಧ ತಲೆಯಿಟ್ಟು ಬಾಗಿಲ ತೆರೆದು ಮಲಗ್ತಾನೆ. ಆದರೆ ಅದು ಕಾಡಾಗಿದ್ದರಿಂದ, ಕಾಡು ಪ್ರಾಣಿಗಳು ಹೆಚ್ಚಾಗಿ ಇದ್ದದ್ದರಿಂದ ಆ ರಾತ್ರಿ ಏನಾಗುತ್ತೆ, ಹುಲಿ ಬಂದು ಆ ಬೇಡನನ್ನ ಕೊಂದು ತಿಂದು ಹಾಕುತ್ತೆ. ಆ ರಕ್ತದ ರುಚಿಯನ್ನ ಹತ್ತಿ ಅವನ ಹೆಂಡತಿಯನ್ನು ಕೂಡ ತಿಂದು ಹಾಕುತ್ತೆ. ಅದಕ್ಕೆ ಅಷ್ಟಕ್ಕೆ ಹೊಟ್ಟೆ ತುಂಬುತ್ತೆ. ಆ ಹುಡುಗನನ್ನ ನೋಡದೆ ಅದು ಹಾಗೆ ಹೊರಟು ಹೋಗುತ್ತೆ. ಮುಂಜಾನೆ ಇವನೆದ್ದು ನೋಡ್ತಾನೆ, ಇಬ್ಬರೂ ಕೂಡ ಸತ್ತು ಹೋಗಿದ್ದಾರೆ. ನೋಡಿದರೆ ಬರೀ ಎಲುಬುಗಳನ್ನು ಬಿಟ್ಟು ಅವರಿಬ್ಬರನ್ನು ತಿಂದು ಹಾಕಿದೆ ಹುಲಿ. ಪಾಪ ಬಹಳ ಅನ್ಯಾಯ ಆಯಿತು ಎಂದು ಅವನು ತುಂಬ ದುಃಖ ಪಡ್ತಾನೆ. ದುಃಖಪಟ್ಟು ನಂತರ ಮುಂದೆ ಪ್ರಯಾಣವನ್ನು ಮುಂದುವರಿಸ್ತಾನೆ. ಮುಂದೆ ಏನಾಗುತ್ತೆ ನೋಡೋಣ.
ದಾರಿಯಲ್ಲಿ ಒಬ್ಬ ರಾಜ ತಲೆಯ ಮೇಲೆ ಕೈ ಹೊತ್ತು ಕೂತಿದ್ದ. ಇವನನ್ನು ನೋಡಿ ಹುಡುಗ ಎಲ್ಲಿ ಹೊರಟಿರುವೆ ಎಂದ. ಇವನು ಮುಂದೆ ಪ್ರಯಾಣವನ್ನು ಬೆಳೆಸಬೇಕಾದ್ರೆ ದಾರಿಯಲ್ಲಿ ಒಬ್ಬ ರಾಜ ಸಿಗ್ತಾನೆ. ರಾಜ ತಲೆ ಮೇಲೆ ಕೈ ಹೊತ್ತು ಕೂತಿರ್ತಾನೆ. ಇವನನ್ನು ನೋಡಿ ಹುಡುಗ ಎಲ್ಲಿಗೆ ಹೊರಟಿರುವೆ ಅಂತ ಕೇಳ್ತಾನೆ. ಆಗ ಆ ಹುಡುಗನು ಹೇಳ್ತಾನೆ, ಒಂದು ಪ್ರಶ್ನೆ ಇದೆ, ಅದನ್ನು ಕೇಳಲು ಶಿವನ ಬಳಿಗೆ ಹೋಗುತ್ತಿದ್ದೇನೆ ಎಂದು. ಹಾಗಿದ್ದರೆ ನನ್ನದು ಒಂದು ಪ್ರಶ್ನೆ ಇದೆ, ಕೇಳಿಕೊಂಡು ಬರುತ್ತೀಯಾ ಎಂದು ರಾಜ ಕೇಳಿದ. ಆಗ ಹುಡುಗ ಏನದು ಎಂದ. ಕೋಟಿ ಹಣ ಖರ್ಚು ಮಾಡಿ ಒಂದು ಕೆರೆ ಕಟ್ಟಿಸಿದೆ, ತಟ್ಟಂತ ಒಂದು ಹನಿ ನೀರಿಲ್ಲ, ಯಾಕೆಂದು ಕೇಳಿಕೊಂಡು ಬರುತ್ತೀಯಾ ಎಂದ. ಅಂದರೆ ನಾನು ಕೋಟಿ ಕೋಟಿ ಹಣ ಖರ್ಚು ಮಾಡಿ ಒಂದು ಕೆರೆಯನ್ನು ಕಟ್ಟಿಸಿದೆ, ಆದರೆ ಆ ಕೆರೆಯನ್ನು ಕಟ್ಟಿಸಿದ್ದಾದ್ಮೇಲೆ ಒಂದು ಹನಿ ಕೂಡ, ಅಂದರೆ ಒಂದು ಡ್ರಾಪ್ ನೀರು ಕೂಡ ಅಲ್ಲಿ ಬರಲಿಲ್ಲ, ಮಳೆ ಬರಲಿಲ್ಲ. ಅದಕ್ಕೆ ಕಾರಣ ಏನು ಅಂತ ನೀನು ಶಿವನನ್ನು ಕೇಳ್ಕೊಂಡು ಬರ್ತೀಯಾ ಅಂತ ಕೇಳ್ತಾನೆ. ಆಗ ಹುಡುಗ ಹೇಳ್ತಾನೆ, ಆಗಲೆಂದು ಹುಡುಗ ಮುಂದೆ ಹೊರಟ. ಮುಂದೆ ಹೋಗುವಷ್ಟರಲ್ಲಿ ಒಬ್ಬ ಕುಂಟ ಕುಳಿತಿದ್ದ. ಅವನು ಕೂಡ ತಮ್ಮ ನನ್ನ ಕುಂಟುತನಕ್ಕೆ ಏನು ಕಾರಣ ಎಂದು ಕೇಳಿಕೊಂಡು ಬಾ ಅಂದ. ಆಗಲೆಂದು ಹುಡುಗ ಮುಂದೆ ಹೊರಟ. ಮುಂದೆ ಏನಾಗುತ್ತೆ? ಮುಂದೆ ದಾರಿಯಲ್ಲಿ ಒಂದು ಹುತ್ತ ಸಿಕ್ಕಿತು. ಅದರಲ್ಲಿ ಅರ್ಧ ಹೊರಗೂ ಅರ್ಧ ಒಳಗೂ ಸಿಕ್ಕಿಕೊಂಡು ಹಿಂದಕ್ಕೂ ಮುಂದಕ್ಕೂ ಚಲಿಸಲಾರದ ಒಂದು ಸರ್ಪವಿತ್ತು. ಅದಕ್ಕೂ ತನ್ನ ಪ್ರಯಾಣದ ಉದ್ದೇಶ ಹೇಳಿದ. ಅದು ನನ್ನ ಇಂಥ ಸ್ಥಿತಿಗೆ ಏನು ಕಾರಣ ಕೇಳಿಕೊಂಡು ಬಾ ಎಂದು ಹೇಳಿತು. ಹುಡುಗ ಆಗಲಿ ಎಂದು ಹೇಳಿ ಮುಂದಕ್ಕೆ ಹೊರಟ. ಅದಾದ ನಂತರ ಓದ ಓದ ಸೀದಾ ಕೈಲಾಸ ಪರ್ವತಕ್ಕೆ ಹೋದ. ಯಾರು? ಈ ಹುಡುಗ. ಅಲ್ಲಿ ಶಿವಪಾರ್ವತಿ ಕುಳಿತಿದ್ದರು. ಹೋಗಿ ನಮಸ್ಕರಿಸಿದ. ಶಂಭೋ, ಅನ್ನದಾನದ ಪುಣ್ಯ ಏನು ಹೇಳಬೇಕು ಎಂದು ಅದಕ್ಕೆ ಎಂದ. ಅದಕ್ಕೆ ಶಿವನು, ಅಂದರೆ ಇವನು ಸೀದಾ ಕೈಲಾಸ ಪರ್ವತಕ್ಕೆ ಹೋಗ್ತಾನೆ. ಹೋಗ್ತಾ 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 ದೂರ ಸಾಗಿದ್ದಾನೆ. ಅದಾದಮೇಲೆ ಅವನು ಸೀದಾ ಕೈಲಾಸ ಪರ್ವತಕ್ಕೆ ಹೋಗುತ್ತಾನೆ. ಅಲ್ಲಿ ಶಿವ ಪಾರ್ವತಿ ಕುಳಿತಿದ್ದಾರೆ. ಅವರಿಗೆ ನಮಸ್ಕಾರವನ್ನು ಮಾಡಿ ಶಂಭೋ ಅಂದರೆ ಶಿವನಿಗೆ ಶಂಭೋ ಅಂತ ಕೂಡ ಕರೀತಾರೆ. ಶಂಭೋ, ಅನ್ನದಾನದ ಪುಣ್ಯ ಏನು ಹೇಳಬೇಕು ಎಂದು ಶಿವನನ್ನ ಕೇಳಿದ. ಅದಕ್ಕೆ ಶಿವನು, ನೋಡು ಮಗು, ನೇಪಾಳ ದೇಶದ ರಾಜನ ಹೆಂಡತಿ ಗರ್ಭವತಿಯಾಗಿದ್ದಾಳೆ. ನೀನು ಹೋಗಿ ನಾನು ಕೊಟ್ಟ ಪ್ರಸಾದ ಕೊಡು, ಹಡೆಯುತ್ತಾಳೆ. ಹುಟ್ಟಿದ ಆ ಕೂಸನ್ನು ಕೇಳಿದರೆ ಅದು ನಿನಗೆ ಅನ್ನದಾನದ ಪುಣ್ಯ ಏನೆಂಬುದನ್ನು ಹೇಳುತ್ತದೆ ಎಂದ. ನೋಡು ಮಗು, ನೇಪಾಳ ದೇಶದ ರಾಜನ ಹೆಂಡತಿ ಈಗ ಗರ್ಭವತಿಯಾಗಿದ್ದಾಳೆ. ನೀನು ಹೋಗಿ ನಾನು ಕೊಟ್ಟ ಪ್ರಸಾದವನ್ನು ಆಕೆಗೆ ಕೊಡು, ಆಕೆ ಹಡೆಯುತ್ತಾಳೆ. ಆ ಹುಟ್ಟಿದ ಕೂಸನ್ನ, ಆ ಮಗುವನ್ನ ಕೇಳಿದರೆ ಅದು ನಿನಗೆ ನಿನ್ನ ಪ್ರಶ್ನೆಗೆ ಅನ್ನದಾನದ ಪುಣ್ಯ ಏನು ಎನ್ನುವುದರ ಬಗ್ಗೆ ಉತ್ತರ ಹೇಳುತ್ತದೆ ಎಂದ.
ಹಾಗೆಯೇ ರಾಜನ ಕೆರೆಯಲ್ಲಿ ನೀರು ಬೀಳದಿರಲು ಕಾರಣ ಕೇಳಿದ. ಅದಕ್ಕೆ ಶಿವನು ಹೇಳಿದ, ರಾಜನಿಗೆ ಬೆಳೆದ ಒಬ್ಬ ಮಗಳಿದ್ದಾಳೆ, ಅವಳನ್ನು ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ತುಂಬುತ್ತದೆ ಎಂದು ಹೇಳಿದ. ಹಾಗೆ ಕುಂಟನ ಕಾಲು ಯಾಕೆ ಹೋಗಿವೆ ಎಂದು ಕೇಳಿದಾಗ ತನಗೆ ತಿಳಿದ ವಿದ್ಯೆಯನ್ನ ಆತ ಯಾರಿಗಾದರೂ ಯೋಗ್ಯನಿಗೆ ದಾನ ಮಾಡಿದರೆ ಹೋದ ಕಾಲು ಬರುತ್ತದೆ ಎನ್ನುತ್ತಾನೆ. ಇಲ್ಲಿ ಗಮನಿಸಿ ವಿದ್ಯಾರ್ಥಿಗಳೇ, ರಾಜನಿಗೆ ಏನಂತ ಹೇಳ್ತಾನೆ, ಒಬ್ಬ ರಾಜನಿಗೆ ಮಗಳಿದ್ದಾಳೆ, ಆ ಮಗಳನ್ನ ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ತುಂಬುತ್ತದೆ ಎಂದು ಹೇಳುತ್ತಾನೆ. ಹಾಗೇನೆ ಕುಂಟನ ಕಾಲು ಸರಿ ಹೋಗಲು ಏನು ಹೇಳ್ತಾನೆ, ಅವನತ್ರ ಅಪಾರವಾದ ವಿದ್ಯೆ ಇದೆ, ಆ ವಿದ್ಯೆಯನ್ನ ಅವನು ಯಾರಿಗಾದರೂ ದಾನ ಮಾಡಿದರೆ ಹೋಗಿರುವಂತಹ ಕಾಲು ಮತ್ತೆ ಬರುತ್ತದೆ ಅಂತ ಹೇಳ್ತಾನೆ. ಅದಾದ ನಂತರ ಸರ್ಪವೊಂದು ಹುತ್ತದ ಒಳಗೂ ಹೋಗದೆ ಹೊರಗೂ ಬರಲಾರದೆ ಸಿಕ್ಕಿಕೊಂಡಿದೆಯಲ್ಲ, ಏನು ಕಾರಣ ಎಂದು ಕೇಳುತ್ತಾನೆ. ಆಗ ತನ್ನ ನೆತ್ತಿಯ ರತ್ನವನ್ನು ಯಾರಾದರೂ ಯೋಗ್ಯನಿಗೆ ದಾನ ಮಾಡಿದಲ್ಲಿ ಅದು ಸರಿದಾಡಬಹುದು ಎನ್ನುತ್ತಾನೆ. ಅಂದರೆ ಆ ಸರ್ಪದ ನೆತ್ತಿಯ ಮೇಲೆ ಒಂದು ಅಪಾರವಾದಂತಹ ಬೆಲೆ ಬಾಳುವಂತಹ ರತ್ನವೊಂದು ಇದೆ, ಅದನ್ನು ಯಾರಾದರೂ ಯೋಗ್ಯನಾದವನಿಗೆ ದಾನ ಮಾಡಿದಲ್ಲಿ ಅದು ಸರಿದಾಡಬಹುದು ಎಂದು ಹೇಳುತ್ತಾನೆ. ಹೀಗೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೇಳಿಸಿಕೊಂಡಂತಹ ಹುಡುಗ ಶಿವ ಪಾರ್ವತಿಯರಿಗೆ ನಮಸ್ಕಾರವನ್ನ ಮಾಡಿ ಪ್ರಸಾದವನ್ನ ತೆಗೆದುಕೊಂಡು ತಿರುಗಿ ಬಂದ. ಬರುವಾಗ ದಾರಿಯಲ್ಲಿ ಮೊದಲು ಸರ್ಪ ಸಿಕ್ಕಿತು. ಹುಡುಗ ಕೇಳಿದೆಯಾ ನನ್ನ ಪ್ರಶ್ನೆ ಅಂತ ಕೇಳುತ್ತೆ. ಹೌದು ಕೇಳಿದೆ, ನಿನ್ನ ನೆತ್ತಿಯಲ್ಲೊಂದು ರತ್ನ ಇದೆಯಂತೆ, ಅದನ್ನು ಯೋಗ್ಯನಿಗೆ ದಾನ ಮಾಡಿದರೆ ನೀನು ಸರಿದಾಡಬಹುದು ಎಂದು ಹೇಳಿದ. ಆಗ ಹಾಗಿದ್ದರೆ ಈಕೋ ನಿನಗೆ ಅದನ್ನು ದಾನ ಮಾಡುತ್ತೇನೆ ತಕೋ ಎಂದು ತನ್ನ ನೆತ್ತಿಯ ರತ್ನವನ್ನ ಹುಡುಗನಿಗೆ ಕೊಡುತ್ತೆ. ಹಾಗಿದ್ದರೆ ಈಗೋ ನಾನು ಈ ರತ್ನವನ್ನ ಈಗಲೇ ನಿನಗೆ ದಾನ ಮಾಡುತ್ತಿದ್ದೇನೆ, ಈ ರತ್ನವನ್ನ ನೀನೇ ತೆಗೆದುಕೋ ಎಂದು ಆ ಹುಡುಗನಿಗೆ ಕೊಡುತ್ತೆ. ಆ ಕೂಡಲೇ ಅದಕ್ಕೆ ಸರಿದಾಡುವ ಶಕ್ತಿ ಬಂತು. ಆನಂದದಿಂದ ಹೆಡೆ ತೆಗೆದು ಆಡಲಾರಂಭಿಸಿತು. ಹುಡುಗ ಮತ್ತೆ ತನ್ನ ದಾರಿಯನ್ನ ಹಿಡಿದ. ಮತ್ತೆ ಮತ್ತೆ ಮುಂದೆ ನಡೆದುಕೊಂಡು ಹೋದ. ಮುಂದುವರಿಯುತ್ತಾ ಮುಂದೆ ಬರುವಷ್ಟರಲ್ಲಿ ಕುಂಟ ಸಿಕ್ಕಿದ. ಹುಡುಗ ನನ್ನ ಪ್ರಶ್ನೆ ಕೇಳಿದೆಯಾ ಎಂದು ಕೇಳಿದ. ಆಗ ಹುಡುಗ ಹೇಳ್ತಾನೆ, ಕೇಳಿದೆ, ನಿನ್ನ ಹತ್ತಿರ ಇರುವ ವಿದ್ಯೆಯನ್ನೆಲ್ಲ ಒಬ್ಬ ಯೋಗ್ಯನಿಗೆ ದಾನ ಮಾಡಿದರೆ ನಿನ್ನ ಕಾಲು ಬರುತ್ತವಂತೆ ಎಂದ ಹುಡುಗ. ಆಗ ಹೇಳ್ತಾನೆ, ನಿನ್ನ ಹತ್ರ ಇರತಕ್ಕಂತಹ ವಿದ್ಯೆಯನ್ನು ನೀನು ಬೇರೆಯವರಿಗೆ ದಾನ ಮಾಡಿದರೆ ನಿನ್ನ ಹೋದ ಕಾಲು ಮತ್ತೆ ಬರುತ್ತೆ ಅಂತ ಹೇಳ್ತಾನೆ. ಹಾಗಿದ್ದರೆ ನಿನಗಿಂತ ಯೋಗ್ಯ ಯಾರಿದ್ದಾರೆ, ಈಕೋ ನನಗೆ ಗೊತ್ತಿರುವ ವಿದ್ಯೆಯನ್ನು ನಿನಗೆ ದಾನ ಮಾಡುತ್ತೇನೆ ಎನ್ನುತ್ತಾನೆ ಹುಡುಗ. ಅದಾದ ನಂತರ ಎಂದು ಹೇಳಿ ಕುಂಟ ತನ್ನ 64 ವಿದ್ಯೆಗಳನ್ನೆಲ್ಲ ಇವನಿಗೆ ಧಾರೆ ಎರೆದ. ಅವನಿಗೆ ಕಾಲು ಬಂದವು. ಆನಂದದಿಂದ ಕುಣಿದಾಡಿದ ಹುಡುಗ ಮತ್ತೆ ತನ್ನ ದಾರಿಯನ್ನ ಹಿಡಿದು ಹೊರಟ.
ಅಂದರೆ ಅವನು ತನ್ನ ವಿದ್ಯೆಯನ್ನೆಲ್ಲ ಕೂಡ ಆ ಹುಡುಗನಿಗೆ ದಾನ ಮಾಡುತ್ತಾನೆ. ಆದ್ದರಿಂದ ಅವನ ಕಾಲು ಮತ್ತೆ ಬರುತ್ತೆ, ಅವನು ಆನಂದದಿಂದ ಕುಣಿದಾಡ್ತಾನೆ. ಹುಡುಗ ಮತ್ತೆ ತನ್ನ ದಾರಿಯನ್ನು ಹಿಡಿದು ಹೊರಟಿದ್ದಾನೆ. ಇನ್ನಷ್ಟು ಮುಂದೆ ಬಂದ. ತಲೆಯ ಮೇಲೆ ಕೈ ಹೊತ್ತಿದ್ದ ರಾಜ ಸಿಕ್ಕಿದ. ಇವನನ್ನು ಕಂಡೊಡನೆ ಹುಡುಗ, ನನ್ನ ಮಾತನ್ನು ಕೇಳಿದೆಯಾ ಎಂದ. ಹೌದು, ಕೇಳಿದೆ. ನಿನ್ನ ಬೆಳೆದ ಮಗಳನ್ನ ಒಬ್ಬ ಯೋಗ್ಯ ವರನಿಗೆ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ತುಂಬುತ್ತದಂತೆ ಎಂದು ಹೇಳಿದ. ಆಗ ರಾಜ ಹೇಳ್ತಾನೆ, ನಿನಗಿಂತ ಯೋಗ್ಯವರ ಇನ್ಯಾರಿದ್ದಾರೆ, ಬಾ ಎಂದು ಹೇಳಿ ರಾಜ ತನ್ನ ಮಗಳನ್ನ ಆ ಹುಡುಗನಿಗೆ ಮದುವೆ ಮಾಡಿಕೊಟ್ಟ. ಬೆಳಗಾಗುವಷ್ಟರಲ್ಲಿ ಕೆರೆ ನೀರಿನಿಂದ ತುಂಬಿ ತುಳುಕಲಾರಂಭಿಸಿತು. ಹುಡುಗ ಹೆಂಡತಿಯನ್ನ ಕರೆದುಕೊಂಡು ನೇಪಾಳ ದೇಶಕ್ಕೆ ಬಂದ. ಆ ದೇಶದ ರಾಜನ ಹೆಂಡತಿ ದಿನ ತುಂಬಿದ್ದರೂ ಹಡಿಯಲಾರದೆ ಸಂಕಟ ಪಡುತ್ತಿದ್ದಳು. ಹುಡುಗ ಹೋಗಿ ಶಿವನ ಪ್ರಸಾದ ಕೊಟ್ಟ. ಅವಳು ಆ ಕ್ಷಣವೇ ಬಂಗಾರದಂತಹ ಮಗನನ್ನ ಹಡೆದಳು. ಕೂಸಿಗೊಂದು ಪ್ರಶ್ನೆ ಕೇಳಬೇಕಾಗಿದೆ, ದರ್ಬಾರಿಗೆ ತರಿಸಬೇಕು ಎಂದು ಹುಡುಗ ಹೇಳಿದ. ಎಲ್ಲರಿಗೂ ಆಶ್ಚರ್ಯವಾಯಿತು. ಅಂದರೆ ಹುಡುಗ ಹೆಂಡತಿಯನ್ನ ಕರೆದುಕೊಂಡು ನೇಪಾಳ ದೇಶಕ್ಕೆ ಬರ್ತಾನೆ. ಆ ದೇಶದ ರಾಜನ ಹೆಂಡತಿ ದಿನ ತುಂಬಿದರೂ ಕೂಡ ಹಡಿಯಲಾರದೆ ಸಂಕಟ ಪಡ್ತಾ ಇರ್ತಾಳೆ. ಹುಡುಗ ಹೋಗಿ ಶಿವನ ಪ್ರಸಾದವನ್ನ ಕೊಡ್ತಾನೆ ಆಕೆಗೆ. ತಕ್ಷಣವೇ ಬಂಗಾರದಂತಹ ಒಂದು ಗಂಡು ಮಗುವಿಗೆ ಜನ್ಮವನ್ನ ನೀಡುತ್ತಾಳೆ. ಆಗ ಕೂಸಿಗೊಂದು ಪ್ರಶ್ನೆ ಕೇಳಬೇಕಾಗಿದೆ ಅಂತ ಹುಡುಗ ಹೇಳ್ತಾನೆ. ಆದ್ದರಿಂದ ಆ ಕೂಸನ್ನ ದರ್ಬಾರಿಗೆ ತರಿಸಬೇಕು ಎಂದು ಹುಡುಗ ಕೇಳಿದಾಗ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಆದರೂ ಕೂಡ ಕೂಸನ್ನ ದರ್ಬಾರಿಗೆ ತಂದು ಬಂಗಾರದ ತಟ್ಟೆಯಲ್ಲಿ ಇಟ್ಟರು. ಹುಡುಗ ಹೇಳಿದ, ಮಗು, ಶಿವ ನನ್ನನ್ನು ನಿನ್ನ ಬಳಿ ಕಳಿಸಿದ್ದಾನೆ, ಅನ್ನದಾನದ ಪುಣ್ಯ ಯಾವುದು ಎಂದು ಕೇಳುತ್ತಾನೆ. ಈ ಮಾತನ್ನು ಕೇಳಿ ತಟ್ಟೆಯಲ್ಲಿದ್ದ ಮಗು ಪಕಪಕ ನಕ್ಕು ಮಾತಾಡುತ್ತೆ. ಅಯ್ಯ, ಶಿವನನ್ನು ಕಾಣುವುದಕ್ಕೆ ಹೊರಟಿದ್ದಿ, ಅಡವಿಯಲ್ಲಿ ದಾರಿ ತಪ್ಪಿ ಅಲೆದಾಡುತ್ತಿದ್ದಿ. ಆಗ ಒಬ್ಬ ಬೇಡ ಬಂದು ನಿನ್ನನ್ನು ತನ್ನ ಗುಡಿಸಲಿಗೆ ಕರೆದೊಯ್ದು ಹಣ್ಣು ಹಾಲು ಕೊಟ್ಟದ್ದು ನೆನಪಿದೆಯೇ ಎಂದು ಕೇಳುತ್ತಾನೆ. ಹೌದು ಎನ್ನುತ್ತಾನೆ ಹುಡುಗ. ಹಾಗೆ ಮಾಡಿದ ಬೇಡ ನಾನೇ ಅಂದೇ ನನ್ನನ್ನು ನನ್ನ ಹೆಂಡತಿಯನ್ನು ಹುಲಿ ತಿಂದಿತು. ಅನ್ನದಾನ ಮಾಡಿದ್ದಕ್ಕೆ ನಾನಿಂದು ರಾಜಕುಮಾರನಾಗಿ ಹುಟ್ಟಿದ್ದೇನೆ. ನನ್ನ ಹೆಂಡತಿ ಕೊಡಲು ಒಪ್ಪಲಿಲ್ಲ. ಅವಳು ಇದೇ ಊರಿನಲ್ಲಿ ಹಂದಿಯಾಗಿ ಹುಟ್ಟಿದ್ದಾಳೆ, ಬೇಕಾದರೆ ಹೋಗಿ ನೋಡು ಎಂದು ಆ ಮಗು ಹೇಳಿತು. ಅಂದರೆ ಇಲ್ಲಿ ದಾರಿಯಲ್ಲಿ ಹಾಗೆ ಮಾಡಿದ ಬೇಡ ತನ್ನ ಹೆಂಡತಿಯನ್ನು ಶಿವನನ್ನ ಕಾಣಕ್ಕೆ ಅಂತ ಹೊರಟಿದ್ದಂತಹ ಹುಡುಗನು ಅಡವಿಯಲ್ಲಿ ದಾರಿ ತಪ್ಪಿ ಅಲೆದಾಡ್ತಾ ಇದ್ದಾಗ ಒಬ್ಬ ಬೇಡ ಬಂದು ನಿನ್ನನ್ನು ತನ್ನ ಗುಡಿಸಲಿಗೆ ಕರೆದೊಯ್ದು ಹಣ್ಣು ಹಾಲು ಕೊಟ್ಟಿದ್ದು ನೆನಪಿದೆಯಾ ನಿನಗೆ ಎಂದು ಕೇಳುತ್ತಾನೆ. ಆಗ ಆ ಹುಡುಗ ಹೌದು ಎಂದಾಗ, ಹಾಗೆ ಮಾಡಿದ ಬೇಡ ನಾನೇನೆ, ಅಂದೇ ನನ್ನನ್ನು ನನ್ನ ಹೆಂಡತಿಯನ್ನು ಹುಲಿ ತಿಂದು ಹಾಕಿತು. ಅನ್ನದಾನ ಮಾಡಿದ್ದರ ಫಲವಾಗಿ ನಾನಿಂದು ರಾಜಕುಮಾರನಾಗಿ ಹುಟ್ಟಿದ್ದೇನೆ. ಆದರೆ ಅನ್ನದಾನ ಮಾಡದೇ ಇದ್ದಂತಹ ನನ್ನ ಹೆಂಡತಿ ಹಂದಿಯಾಗಿ ಇದೇ ಊರಿನಲ್ಲಿ ಹುಟ್ಟಿದ್ದಾಳೆ, ಬೇಕಾದರೆ ಹೋಗಿ ನೋಡು ಎಂದು ಆ ಮಗು ಹೇಳಿತು. ಆಗ ಆ ಹುಡುಗ ತಿರುಗಿ ತನ್ನ ತಾಯಿಯ ಬಳಿಗೆ ಬಂದು ತಾನು ಅನ್ನದಾನ ಮಾಡುತ್ತಾ ಸುಖದಿಂದ ಇದ್ದ ಎಂಬುದು ಈ ಪಾಠದ ಕತೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಾಠಕ್ಕೆ ಸಂಬಂಧಪಟ್ಟಂತೆ ತಿಳಿದುಕೊಳ್ಳೋಣ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.